ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಫ್ರೆಂಡ್ಸ್, ಫುಡ್ ಅಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಅದರಲ್ಲೂ ಜಂಕ್ ಫುಡ್ ಅಂದರೆ ತುಂಬ ಜನರ ಪಂಚಪ್ರಾಣ ಅಂತಲೇ ಹೇಳ್ಬೋದು. ಈ ರೀತಿ ಜಂಕ್ ಫುಡ್ ಅಂದರೆ ಇಷ್ಟ ಅಂತ ಲಿಮಿಟ್ ಇಲ್ಲದೆ ಜಂಕ್ ಫುಡ್ ಸೇವಿಸ್ತಾ ಅವರ ದೇಹದ ತೂಕವನ್ನು ಅವರಿಗೆ ತಿಳಿಯದಂತೆ ಹೆಚ್ಚು ಮಾಡ್ಕೋತಾರೆ. ಆದರೂ ಕೂಡ ನಾವು ಮನುಷ್ಯರಾಗಿರೋದ್ರಿಂದ ತುಂಬ ದಪ್ಪ ಆದರೆ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂದುಕೊಂಡು ಸ್ವಲ್ಪ ದಪ್ಪ ಆಗ್ತಿದ್ದಂತೆ ಡಯಟ್ ಮಾಡಿ ನಮ್ಮ ಶರೀರದ ತೂಕವನ್ನು ಕಡಿಮೆ ಮಾಡಿಕೊಳ್ತೇವೆ. ಆದರೆ ಪ್ರಾಣಿಗಳಿಗೆ ಮಾತ್ರ ಇದೆಲ್ಲ ಗೊತ್ತಾಗದ ಕಾರಣ ಸಿಕ್ಕಿದ್ದೇನೆಲ್ಲ ಒಂದೇ ಬಾರಿ ತಿಂದು ನಡೆಯೋದಕ್ಕೂ ಕಷ್ಟವಾಗುವಷ್ಟು ದಪ್ಪವಾಗಿ ಬಿಟ್ಟಿವೆ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಅತಿರೇಕವಾಗಿ ಆಹಾರ ತಿಂದು ನಿರ್ದಿಷ್ಟ ಗಾತ್ರದ ಬದಲಾಗಿ ವಿಚಿತ್ರ ರೂಪದಲ್ಲಿ ಕಾಣುವ ಪ್ರಾಣಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಮತ್ತು ಈ ರೀತಿ ಹಲವು ರೇರ್ ಹಾಗೂ ರ್ಯಾಂಡಮ್ ಫ್ಯಾಕ್ಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಸಪೋರ್ಟ್ ಮಾಡಬೇಕಾಗಿ ವಿನಂತಿ. Number one tiger. Friends, ಟೈಗರನ್ನು ಅದ್ಭುತವಾದ ಬೇಟೆಗಾರ ಅಂತ ಕರೆಯಲಾಗುತ್ತೆ ಮತ್ತು ಇದರಲ್ಲಿ ಎರಡನೇ ಮಾತಿಲ್ಲ. ಟೈಗರ್ಗಳು ತಮ್ಮ ಬೇಟೆಯನ್ನು ಹಿಡಿಯುವ ಪ್ರಯತ್ನದಲ್ಲಿ ಇವುಗಳ ಬಾಡಿ ಫಿಟ್ ಆಗುತ್ತೆ. ಈ ಟೈಗರ್ಗಳನ್ನು ಒಮ್ಮೆ ನೋಡಿ, ಇವುಗಳ ದೇಹ ನಾರ್ಮಲ್ ಟೈಗರ್ ಸೈಜ್ಗಳಿಗಿಂತ ತುಂಬಾನೇ ದೊಡ್ಡ ಗಾತ್ರವನ್ನು ಹೊಂದಿದೆ. ಯಾಕಂದರೆ ಅಗತ್ಯಕ್ಕಿಂತ ಹೆಚ್ಚು ಆಹಾರ ತಿಂದ ಕಾರಣ ಮನುಷ್ಯರಂತೆ ಇವುಗಳ ಹೊಟ್ಟೆ ಊದಿಕೊಂಡಿದೆ. ಆದರೆ ಈ ಟೈಗರ್ಗಳು ಕಾಡಿನಲ್ಲಿರೋ ಟೈಗರ್ಗಳಲ್ಲ, ಬದಲಿಗೆ ಚೈನಾದ ಝೂ ಒಂದರಲ್ಲಿರೋ ಟೈಗರ್ಗಳು. ಅಸಲು ಈ ಝೂಗಲ್ಲಿ ಇವುಗಳಿಗೆ ಅಗತ್ಯಕ್ಕಿಂತ ಹೆಚ್ಚು ಆಹಾರ ಕೊಡ್ತಿದ್ದಾರೆ. ಇದರಿಂದ ಇವುಗಳಿಗೆ ಬೇಟೆಯಾಡುವ ಅವಶ್ಯಕತೆ ಇಲ್ಲ. ಸೊ ಈ ಝೂ ಅಲ್ಲಿ ಕೊಟ್ಟ ಆಹಾರವನ್ನು ತಿನ್ನೋದು ಮತ್ತು ಮಲಗೋದನ್ನು ಬಿಟ್ಟರೆ ಬೇರೆ ಕೆಲಸವೇ ಇಲ್ಲದಂತಾಗಿದೆ. ತುಂಬ ಸೋಮಾರಿಗಳಾಗಿ ಸಂಪೂರ್ಣ ಫಿಟ್ನೆಸ್ಸನ್ನು ಅಲ್ಲಗಳೆದು ಬಿಟ್ಟಿವೆ. ಈ ಝೂವನ್ನು ಎಕ್ಸ್ಪ್ಲೋರ್ ಮಾಡೋದಕ್ಕೆ ಬಂದ ಟೂರಿಸ್ಟ್ಗಳು ಈ ಡುಮ್ಮ ಟೈಗರ್ಸ್ಗಳ ಫೋಟೋ ಮತ್ತು ವಿಡಿಯೋಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ತಾರೆ. ತುಂಬ ವ್ಯೂವರ್ಸ್ ಈ ಝೂ ಅಧಿಕಾರಿಗಳಿಗೆ ಕಮೆಂಟ್ ರೂಪದಲ್ಲಿ ಬೈಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇದರಿಂದ ಎಚ್ಚೆತ್ತುಕೊಂಡ ಝೂನ ಅಧಿಕಾರಿಗಳು ಈ ಟೈಗರ್ಗಳ ತೂಕವನ್ನು ಕಡಿಮೆ ಮಾಡಬೇಕೆಂದು ಡಿಸೈಡ್ ಮಾಡ್ತಾರೆ. ಈಗ ಪ್ರತಿದಿನ ಡ್ರೋನ್ಗಳ ಮೂಲಕ ಅವುಗಳಿಗೆ ಆಟ ಆಡಿಸ್ತಾ ಅವುಗಳಿಗೆ ಎಕ್ಸರ್ಸೈಸ್ ಮಾಡಿಸ್ತಿದ್ದಾರೆ. ಅಸಲು ಈ ಝೂನಲ್ಲಿರೋದು ಸೈಬೀರಿಯನ್ ಟೈಗರ್ಗಳು ಮತ್ತು ಇವುಗಳಿಗೂ ತೂಕ ಮೂರ್ನೂರರಿಂದ ಮುನ್ನೂರ ಐವತ್ತು ಕೆ ಜಿ ಇರುತ್ತೆ. ಆದರೆ ಡಯಟ್ ಇಲ್ಲದೆ ಇರೋದ್ರಿಂದ ಇವೆಲ್ಲ ಐದುನೂರು ಕೆ ಜಿಯವರೆಗೂ ತೂಕವನ್ನು ಹೊಂದಿದ್ದಾವಂತೆ. Number two dog. Friends, ತಾವೀಗ ಸ್ಕ್ರೀನ್ ಮೇಲೆ ನೋಡ್ತಿರೋದು ಓಬಿ ಅನ್ನೋ ಹೆಸರಿನ ನಾಯಿ. ನಾರ್ಮಲ್ ಆಗಿ ಈ ಜಾತಿಗೆ ಸೇರಿದ ನಾಯಿಗಳು ಚಿಕ್ಕದಾಗಿ ಹಾಗೂ ಸಣ್ಣ ಕಾಲುಗಳಿಂದ ಜನಿಸ್ತವೆ. ಆದರೆ ಈ ನಾಯಿಗೆ ಮಾತ್ರ ನಡೆಯೋದಕ್ಕೂ ಕಷ್ಟವಾಗುವಷ್ಟು ದಪ್ಪ ಹೊಟ್ಟೆ ಇದೆ. ಈ ಜಾತಿ ನಾಯಿಗಳ ತೂಕ ಸುಮಾರು ಏಳರಿಂದ ಹತ್ತು ಕೆ ಜಿ ಮಾತ್ರ ಇರ್ತವೆ. ಬಟ್ ಈ ನಾಯಿಯ ತೂಕ ಮಾತ್ರ ಮೂವತ್ತ್ನಾಲ್ಕು ಕೆ ಜಿಯನ್ನು ದಾಟಿತ್ತು. ಆದ್ರಿಂದ ಈ ನಾಯಿಯ ಆರೋಗ್ಯದ ಹಿತದೃಷ್ಟಿಯಿಂದ ಡೈಲಿ ಎಕ್ಸರ್ಸೈಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ ಮತ್ತು ಡಯಟ್ ಫುಡ್ಡನ್ನು ಮಾತ್ರ ತಿನ್ನೋದಕ್ಕೆ ಕೊಡ್ತಾ ಇದ್ದಾರೆ. Number three giraffe. Friends, ಪ್ರಪಂಚದಲ್ಲಿ ಅತಿ ಉದ್ದವಾದ ಪ್ರಾಣಿ ಯಾವುದು ಅಂತ ಅಂದರೆ ಅದು ಜಿರಾಫೆ ಅಂತಾನೆ ಹೇಳ್ತೇವೆ. ಆದರೆ ನಾವೀಗ ತೋರಿಸೋ ಜಿರಾಫೆ ಉದ್ದದ ಜೊತೆ ತುಂಬ ದಪ್ಪ ಶರೀರವನ್ನು ಹೊಂದಿದೆ. ಎರಡು ಸಾವಿರದ ಹತ್ತರಲ್ಲಿ ತಾಂಜೇನಿಯಾ ದೇಶದ ಕಾಡೊಂದರಲ್ಲಿ ವಿಶ್ವದಲ್ಲಿ ಅತಿ ಉದ್ದ ಮತ್ತು ದಪ್ಪ ಶರೀರದ ಜಿರಾಫೆ ಕಂಡುಬರುತ್ತೆ. ಇದರ ತೂಕ ಬರೋಬ್ಬರಿ ಎರಡು ಸಾವಿರದ ಮುನ್ನೂರು ಕೆ ಜಿ, ಅಂದರೆ ನಾರ್ಮಲ್ ಜಿರಾಫೆಗಳ ತೂಕಕ್ಕಿಂತ ಎರಡು ಪಟ್ಟು ಹೆಚ್ಚು ತೂಕ ಈ ಜಿರಾಫೆಗಿದೆ. ಆದರೆ ಆಶ್ಚರ್ಯಕರ ಸಂಗತಿ ಅಂದರೆ ಇದು ಹೆಚ್ಚು ತೂಕವನ್ನು ಹೊಂದಿದ್ರೂ ಕೂಡ ಎಲ್ಲ ಜಿರಾಫೆಗಳಂತೆ ವೇಗವಾಗಿ ಓಡ್ತಾ ಇತ್ತು. ಆದರೆ ಇದರ ಗರಿಷ್ಠ ಗಾತ್ರದಿಂದಾಗಿ ರೋಗವೊಂದಕ್ಕೆ ತುತ್ತಾಗಿ ಇದು ಎರಡು ಸಾವಿರದ ಹದಿನೇಳರಲ್ಲಿ ಸತ್ತು ಹೋಗುತ್ತೆ.
Number four pig. Friends, ತೈವಾನಲ್ಲಿ ಹಂದಿಗಳ ಒಂದು ಕಾಂಪಿಟೇಷನ್ ನಡೆಯುತ್ತೆ. ಈ ಕಾಂಪಿಟೇಷನಲ್ಲಿ ಅತಿ ಹೆಚ್ಚು ತೂಕ ಹೊಂದಿರೋ ಹಂದಿಗೆ ಅಂದರೆ ಹಂದಿಯ ಓನರ್ಗೆ ದುಬಾರಿ ಬೆಲೆಯುಳ್ಳ ಪ್ರೈಸನ್ನು ಕೊಡಲಾಗುತ್ತೆ. ಈ ಕಾಂಪಿಟೇಷನಲ್ಲಿ ತುಂಬ ಜನ ಪಾರ್ಟಿಸಿಪೇಟ್ ಮಾಡ್ತಾರೆ. ಈ ಕಾಂಪಿಟೇಷನಲ್ಲಿ ಗೆಲ್ಲೋದಕ್ಕೆ ಓನರ್ಸ್ಗಳು ಅವರ ಹಂದಿಗೆ ನಾರ್ಮಲ್ ಫುಡ್ ಕೊಡೋ ಬದಲು ಹೈ ಫ್ಯಾಟೆಡ್ ಮತ್ತು ನ್ಯೂಟ್ರಿಷನ್ ಇರೋ ಫುಡ್ಡನ್ನು ಕೊಟ್ಟು ಸಾಕ್ತಾರೆ. ನಾರ್ಮಲ್ ಆಗಿ ಹಂದಿಗಳು ಅರವತ್ತರಿಂದ ನೂರು ಕೆ ಜಿ ತೂಕವನ್ನು ಹೊಂದಿರ್ತವೆ. ಆದರೆ ಈ ಕಾಂಪಿಟೇಷನ್ಗೆ ಬರೋ ಹಂದಿಗಳ ತೂಕ ಮಾತ್ರ ಎಂಟುನೂರರಿಂದ ಸಾವಿರ ಕೆ ಜಿವರೆಗೆ ಇರುತ್ತೆ. ಅಂದರೆ ನೀವು ನಂಬಲೇಬೇಕು. ಆದರೆ ಆಶ್ಚರ್ಯಕರ ಸಂಗತಿ ಅಂದರೆ ಯಾವ ಹಂದಿ ಸ್ಪರ್ಧೆಯಲ್ಲಿ ಗೆದ್ದಿರುತ್ತೋ ಆ ಹಂದಿಯನ್ನು ಕಡಿದು ಅದರ ಮಾಂಸವನ್ನು ಮಾರಾಟ ಮಾಡಲಾಗುತ್ತೆ. ಅಷ್ಟೇ ಅಲ್ಲದೆ ಇಲ್ಲಿನ ಮಾಂಸವನ್ನು ಖರೀದಿ ಮಾಡಲು ಜನ ಎಷ್ಟು ಹಣ ಬೇಕಾದರೂ ಕೊಡೋದಕ್ಕೆ ರೆಡಿ ಇರ್ತಾರೆ. Number five monkey. Friends, ಕೋತಿಗಳು ನಾರ್ಮಲ್ ಆಗಿ ತುಂಬಾ ಆಕ್ಟಿವ್ ಆಗಿರ್ತವೆ. ಇವುಗಳು ತುಂಬಾ ಸ್ಪೀಡ್ ಮತ್ತು ಕ್ವಿಕ್ ಅನಿಮಲ್ಸ್ ಕೂಡ ಹೌದು. ಸಾಮಾನ್ಯವಾಗಿ ಕೋತಿಗಳು ಅಷ್ಟೇನು ಅಧಿಕ ಪ್ರಮಾಣದಲ್ಲಿ ಆಹಾರವನ್ನು ತಿನ್ನೋದಿಲ್ಲ. ಆದರೆ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಪ್ಯಾಟಿ ಅನ್ನೋ ಜೂ ಅಲ್ಲಿರೋ ಕೋತಿ ಮಾತ್ರ ತುಂಬ ಅಂದರೆ ತುಂಬಾ ದಪ್ಪವಾಗಿ ಬೆಳೆದು ಬಿಟ್ಟಿದೆ. ಅಸಲು ಜೂ ನೋಡಲು ಬಂದ ಟೂರಿಸ್ಟ್ಗಳನ್ನು ಬೆದರಿಸಿ ಅವರ ಬಳಿ ಇರೋ ಆಹಾರವನ್ನು ಕಿತ್ಕೊಂಡು ತಿನ್ನೋದೇ ಇದರ ರೂಢಿಯಾಗಿ ಬಿಟ್ಟಿದೆ. ಅದರಲ್ಲೂ ಫಾಸ್ಟ್ ಫುಡ್ಸ್, ಚಿಪ್ಸ್ ಮತ್ತು ಕೂಲ್ ಡ್ರಿಂಕ್ಸ್ ಅಂದರೆ ಇದಕ್ಕೆ ತುಂಬಾ ಇಷ್ಟ ಅಂತಲೇ ಹೇಳ್ಬೋದು. ಆದ್ದರಿಂದ ಇದರ ತೂಕ ಮಿತಿ ಮೀರಿ ಹೆಚ್ಚಾಗ್ತಾ ಹೋಗ್ತಾ ಇದೆ. ಆಶ್ಚರ್ಯ ಅಂದರೆ ಡಾಕ್ಟರ್ಸ್ ಹೇಳೋ ಪ್ರಕಾರ ಇದರ ತೂಕ ಹೆಚ್ಚಾಗಿದ್ದರಿಂದ ಮನುಷ್ಯರಂತೆ ಇದಕ್ಕೂ ಕೂಡ ಬಿ ಪಿ, ಶುಗರ್ನಂಥ ಭಯಾನಕ ರೋಗಗಳು ಬರುವ ಸಾಧ್ಯತೆ ಇದೆಯಂತೆ. ಆದ್ದರಿಂದ ಇದರ ಆರೋಗ್ಯದ ಹಿತದೃಷ್ಟಿಯಿಂದ ಜೂ ಸಿಬ್ಬಂದಿಗಳು ಇದಕ್ಕೆ ಡಯಟ್ ಫುಡ್ಡನ್ನು ಮಾತ್ರವೇ ಕೊಡ್ತಿದ್ದಾರೆ. ಅದು ಕೂಡ ದಿನದಲ್ಲಿ ಒಂದು ಬಾರಿ ಮಾತ್ರ ಇದಕ್ಕೆ ಊಟ ಕೊಡ್ತಿದ್ದಾರೆ. ಫ್ರೆಂಡ್ಸ್, ವಿಡಿಯೋ ಕಂಟಿನ್ಯೂ ಮಾಡೋ ಮುಂಚೆ ನಮ್ಮದೊಂದು ಚಿಕ್ಕ ರಿಕ್ವೆಸ್ಟ್. ಫ್ರೆಂಡ್ಸ್, ನೀವು ಇನ್ನೂ ಸಹ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಈಗಲಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಮ್ಮ ಚಾನಲ್ ಒಂದು ಹೊಸ ಚಾನಲ್ ಆಗಿರೋದ್ರಿಂದ ನಿಮ್ಮ ಸಪೋರ್ಟಿಂದ ನೀವು ಗ್ರೋ ಆಗೋದಕ್ಕೆ ಸಾಧ್ಯ. ಪ್ಲೀಸ್ ಫ್ರೆಂಡ್ಸ್, ತಪ್ಪದೇ ಸಬ್ಸ್ಕ್ರೈಬ್ ಮಾಡಬೇಕಾಗಿ ವಿನಂತಿ. Number six chimpanzee. ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಚಿಂಪಾಂಜಿ ಹೆಸರು ಓರಾಂಗುಟ ಅಂತ. ಈ ಓರಾಂಗುಟನ್ಗೂ ಎಲ್ಲ ಚಿಂಪಾಂಜಿಗಳಿಗಿಂತ ತುಂಬ ಅಂದರೆ ತುಂಬಾ ದಪ್ಪ ಶರೀರವನ್ನು ಹೊಂದಿದೆ. ಸಾಮಾನ್ಯವಾಗಿ ಚಿಂಪಾಂಜಿಗಳು ನಲವತ್ತರಿಂದ ಎಂಬತ್ತು ಕೆ ಜಿ ತೂಕವನ್ನು ಹೊಂದಿರ್ತವೆ. ಆದರೆ ಈ ಒರಾಂಗುಟ ಅನ್ನೋ ಚಿಂಪಾಂಜಿ ಮಾತ್ರ ಬರೋಬ್ಬರಿ ನೂರ ಎಂಬತ್ತು ಕೆ ಜಿಗಿಂತ ಹೆಚ್ಚು ಜಾಸ್ತಿ ತೂಕವನ್ನೇ ಹೊಂದಿದೆ. ಅದಕ್ಕೆ ಇದು ಇದೇ ರೀತಿ ದಪ್ಪವಾಗ್ತಿದ್ರೆ ಆರೋಗ್ಯಕ್ಕೆ ಹಾನಿಕರ ಅಂತ ಭಾವಿಸಿ ಇದಕ್ಕೆ ಡಯಟ್ ಫುಡ್ಡನ್ನು ಮಾತ್ರ ತಿನ್ನೋದಕ್ಕೆ ಕೊಡ್ತಿದ್ದಾರೆ. ಅಸಲು ಮೊದಲು ಈ ಪ್ರಾಣಿಯನ್ನು ಒಂದು ಫ್ಯಾಮಿಲಿಯವರು ಸಾಕ್ತಾ ಇದ್ರು. ಆ ಫ್ಯಾಮಿಲಿ ಒರಾಂಗುಟಾಗೆ ತುಂಬ ಟೇಸ್ಟಿ ಫುಡ್ ಮತ್ತು ಜಂಕ್ ಫುಡ್ಗಳನ್ನು ಕೊಡ್ತಿದ್ರಿಂದ ಇದು ಈ ರೀತಿ ಮಿತಿ ಮೀರಿ ದಪ್ಪವಾಗಿ ಬೆಳೆದು ಬಿಟ್ಟಿದೆ. ಅಷ್ಟೇ ಅಲ್ಲದೆ ಊಟ ಮಾಡಿದ ನಂತರ ಯಾವುದೇ ಫಿಸಿಕಲ್ ಆಕ್ಟಿವಿಟೀಸ್ ಇಲ್ಲದೆ ಬರೀ ನಿದ್ದೆ ಮಾಡ್ತಿತ್ತು. ಆದ್ದರಿಂದ ಇಷ್ಟು ಅತಿರೇಕವಾಗಿ ಬೆಳೆದು ಬಿಟ್ಟಿದೆ ಅಂತೆ. Number seven squirrel. Friends, ಈ ಅಳಿಲಿನಷ್ಟು ಆಕ್ಟಿವ್ ಆಗಿರೋ ಜೀವಿಗಳು ತುಂಬಾ ಕಡಿಮೆ ಅಂತಲೇ ಹೇಳ್ಬೋದು. ಆದರೆ ಈ ಅಳಿಲನ್ನು ಒಮ್ಮೆ ನೋಡಿ, ತಿಂದು ತಿಂದು ನಡೆದಾಡುವಕ್ಕೂ ಕಷ್ಟವಾಗುವಷ್ಟು ದಪ್ಪ ಗಾತ್ರವನ್ನು ಹೊಂದಿದೆ. ಸಾಮಾನ್ಯವಾಗಿ ಒಂದು ನಾರ್ಮಲ್ ಅಳಿಲು ನಾಲ್ಕುನೂರರಿಂದ ಆರುನೂರು ಗ್ರಾಮ್ ತೂಕವನ್ನು ಹೊಂದಿರ್ತವೆ. ಆದರೆ ಈ ಅಳಿಲು ಮಾತ್ರ ಬರೋಬ್ಬರಿ ಎರಡು ಸಾವಿರ ಗ್ರಾಮ್ ಅಂದರೆ ಎರಡು ಕೆ ಜಿಯಷ್ಟು ತೂಕವನ್ನು ಹೊಂದಿದೆ. Number eight large cat. ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಬೆಕ್ಕಿನ ಹೆಸರು ಬಾರ್ಸಿಕ್ ಅಂತ. ಇದು ಎಲ್ಲ ಬೆಕ್ಕುಗಳಿಗಿಂತ ತುಂಬಾ ಹೆಚ್ಚು ತೂಕವನ್ನು ಹೊಂದಿದೆ. ಸಾಮಾನ್ಯವಾಗಿ ಒಂದು ಒಂದು ನಾರ್ಮಲ್ ಬೆಕ್ಕು ಐದರಿಂದ ಆರು ಕೆ ಜಿ ತೂಕವನ್ನು ಹೊಂದಿರುತ್ತೆ. ಆದರೆ ಈ ಬಾರ್ಸಿಕ್ ಅನ್ನೋ ಬೆಕ್ಕು ಮಾತ್ರ ಐದಲ್ಲ ಹತ್ತಲ್ಲ ಬರೋಬ್ಬರಿ ಹದಿನೆಂಟು ಕೆ ಜಿಯಷ್ಟು ತೂಕವನ್ನು ಹೊಂದಿದೆ. ಹೆಚ್ಚು ತೂಕ ಹೊಂದಿರೋದ್ರಿಂದ ಈ ಬೆಕ್ಕಿಗೆ ಎಲ್ಲ ಬೆಕ್ಕುಗಳಂತೆ ಓಡಾಡೋದಕ್ಕೆ ಆಗೋದಿಲ್ಲ. ಅಷ್ಟೇ ಅಲ್ಲದೆ ಇದು ಯಾವುದೇ ರೀತಿ ಆಕ್ಟಿವ್ನೆಸ್ಸನ್ನು ತೋರಿಸದೆ ಸದಾ ಒಂದೇ ಕಡೆ ಸೋಂಬಾರಿಯಂತೆ ನಿದ್ದೆ ಹೊಡಿತಾ ಇರುತ್ತೆ. ಆದ್ದರಿಂದ ಇದರ ಆರೋಗ್ಯದ ಹಿತದೃಷ್ಟಿಯಿಂದ ಇದಕ್ಕೆ ದಿನದಲ್ಲಿ ಒಂದು ಬಾರಿ ಮಾತ್ರ ಆಹಾರ ಕೊಡ್ತಿದ್ದಾರೆ. Number nine large crocodile. Friends, ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಮೊಸಳೆಯನ್ನು ನೋಡ್ತಿದ್ರೆ ಎಂಥವರಿಗೂ ಕೂಡ ಒಂದು ಕ್ಷಣ ಭಯವಾಗಿ ಬಿಡುತ್ತೆ. ಯಾಕಂದರೆ ಅಷ್ಟು ದಪ್ಪವಾಗಿ ಅಂದರೆ ಬೃಹತ್ತಾಗಿ ವಿಕಾರ ರೂಪ ಹೊಂದಿದೆ ಈ ಮೊಸಳೆ. ಅಸಲಿ ಮೊಸಳೆಯನ್ನು ಇಂಡೋನೇಷ್ಯಾ ದೇಶದಲ್ಲಿ ಒಂದು ಫ್ಯಾಮಿಲಿಯವರು ಸಾಕ್ತಿದ್ದಾರೆ. ಫ್ಯಾಮಿಲಿ ಮೆಂಬರ್ಸ್ ಇದಕ್ಕೆ ಡಯಟ್ ಇಲ್ಲದೆ ಬೆಳೆಸಿದೆ. ಸಿಕ್ಕಾಪಟ್ಟೆ ಮಾಂಸ ಮತ್ತು ದಿನಾಲು ಇನ್ನೂರು ಕೆ ಜಿ ಫಿಶ್ ಕೊಡ್ತಾರೆ. ಇದರಿಂದ ಇದು ತಿನ್ನೋದು ಮಲಗೋದನ್ನು ಮಾಡ್ತಾ ಈ ರೀತಿ ಊದಿಕೊಂಡಿದೆ. Number ten lions. ತುಂಬಾ ಫಿಟ್ ಆಗಿರುವಂಥ ಸಿಂಹಗಳನ್ನು ನೀವು ನೋಡಿರ್ತೀರಿ. ಯಾಕಂದರೆ ಇವು ಬೇಟೆ ಆಡೋದಕ್ಕೆ ತುಂಬಾ ಆಕ್ಟಿವ್ ಮತ್ತು ಫಿಟ್ ಆಗಿರಲೇಬೇಕು. ಆದರೆ ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಈ ಸಿಂಹ ಮಾತ್ರ ಬೇರೆ ಸಿಂಹಗಳಿಗಿಂತ ತುಂಬಾ ಡಿಫ್ರೆಂಟ್ ಆಗಿ ಕಾಣಿಸ್ತಿದೆ. ಸಿಂಹ ಯಾವುದೇ ರೀತಿ ಬೇಟೆ ಆಡದೆ ತಿಂದು ತಿಂದು ದಪ್ಪವಾಗಿದ್ದರಿಂದ ಇದರ ಮುಂದೆ ಇರುವ ಆಹಾರ ತಿನ್ನುವುದಕ್ಕೂ ಕೂಡ ತುಂಬಾ ಕಷ್ಟ ಬೀಳುತ್ತೆ. ನಾರ್ಮಲ್ ಆಗಿ ಎಲ್ಲ ಸಿಂಹಗಳು ಹೆಚ್ಚು ಕಡಿಮೆ ನೂರ ಇಪ್ಪತ್ತರಿಂದ ನೂರ ಐವತ್ತು ಕೆ ಜಿ ತೂಕವನ್ನು ಹೊಂದಿರ್ತವೆ. ಆದರೆ ಶಾಕಿಂಗ್ ಸಂಗತಿ ಅಂದರೆ ಈ ಸಿಂಹ ಮಾತ್ರ ಬರೋಬ್ಬರಿ ಮುನ್ನೂರ ನಲವತ್ತು ಕೆ ಜಿ ತೂಕ ಹೊಂದಿ ವಿಶ್ವದಲ್ಲೇ ದಪ್ಪ ಸಿಂಹವಾಗಿ ಗುರುತಿಸಿಕೊಂಡಿದೆ. ಇದಿಷ್ಟು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you for watching friends. Have a nice day.